ಅವ್ರವ್ರದಪ್ಪ, ಅವರಿಬ್ಬರು ಅವ್ರಿಗೆ ಅವ್ರು ಮಾತಾಡ್ರೆ, ಅವ್ರು ಅವ್ರಿಗೆ ಮಾತಾಡ. ಅವ್ರು ಚಾಲೆಂಜ್ ಮಾಡಿದ್ರು ಶಿವಾನಂದ ಪಾಟೀಲ್ರು. ಅದಕ್ಕೆ ಅವರು ಎಸ್, ನಾ ರಾಜೀನಾಮೆ ಕೊಡ್ತೀನಿ, ಅವರು ಕೊಡ್ಲಿ ಅಂತ ಹೇಳಿದ್ದಾರೆ.
ಅಲ್ಲ, ಈಗ ಯತ್ನಾಳ್ ಅವರು ಶಿವಾನಂದ ಪಾಟೀಲ್ ಅವ್ರಿಗೆ ಹುಟ್ಟಿದ್ರೆ ರಾಜೀನಾಮೆ ಕೊಡಿ ಅಂತಂದ್ರೆ, ಇವ್ರು ಈಗ ರಾಜೀನಾಮೆ ಕೊಟ್ಟು ಅದನ್ನ ಪ್ರೂವ್ ಮಾಡಿದ್ರು. ಈಗ ಇವರು ಅದನ್ನ ತಗೊಂಡು ಹೋಗ್ತಾರೆ.
ನೀವೆಲ್ಲ ಹೇಳಿ, ನಾನು ಹೇಳ್ತೀನಿ.
ಅಲ್ಲ, ನಿಮ್ ಪಕ್ಷದವ್ರಿಗೆ ಹೇಳಿದಾರೆ ಅವ್ರು.
ಇಲ್ಲ, ನೀವು ಹೇಳಿ, ನಾವು ಹೇಳೋಣ. ಏನಪ್ಪ, ಯಾರ್ಯಾರು ಅಪ್ಪ ಹುಟ್ಟಿದೆ ಅಂತೇಳಿ ಮಾತಾಡಿದ್ಯಪ್ಪ, ಅದಕ್ಕೆ ರಾಜೀನಾಮೆ ಕೊಟ್ಟರು, ನಿಂದು ಹೇಳು ಅಂತ ಹೇಳು.
ಅಲ್ಲ, ಅದು ತಾವೊಂದು ಸವಾಲ್ ಹಾಕಿರ್ತಾರಂದ್ರೆ ಅದನ್ನ ಸ್ವೀಕಾರ ಮಾಡ್ಬೇಕು ತಯಾರು.
ಅವ್ರು ಯಾವ ಸವಾಲು ಸ್ವೀಕಾರ ಮಾಡೋದಿಲ್ಲ, ಅದಕ್ಕೆ ಹಾಕ್ಬೇಕು ಅವ್ರು. ಈಗಿದ್ದ ಶಿವಾನಂದ ಪಾಟೀಲ್ ಸವಾಲು ಸ್ವೀಕಾರ ಮಾಡಿ ರಾಜೀನಾಮೆ ಕೊಟ್ಟು ಇಲೆಕ್ಷನ್ ಮಾಡಿದ್ರಂದ್ರೆ ನಾನು ಹೌದಪ್ಪ ಅಂತಿದ್ದೆ. ಆ ಸವಾಲು ಸ್ವೀಕಾರ ಮಾಡ್ಲಾದ್ರೂ ಮತ್ತೊಂದು ಸವಾಲು ಹಾಕಿದ್ರಾಗ ಅರ್ಥ ಇಲ್ಲ.
ಶಿವಾನಂದ ಪಾಟೀಲ್ ಅವ್ರ ಮಗ ಒಂದು ಬೈಟ್ ಕೊಟ್ಟಿದ್ದಾರೆ ಸರ್. ಏನಂತಂದ್ರೆ, ಇದನ್ನ ಇಲ್ಲಿಗೆ ನಿಲ್ಲಿಸಿ, ನೀವು ರಾಜೀನಾಮೆ ಕೊಡೋದಾದ್ರೆ ನೀವು ಹೇಳ್ದಂಗೆ ಲೆಟರ್ ಕೊಡ್ತೀವಿ, ಆದ್ರೆ ಅದೇ ತರನು ಕೊಡ್ತೀವಿ, ಬಟ್ ನೀವು ಕೊಡ್ಬೇಕು. ಒಂದ್ ವೇಳೆ ಕೊಡ್ಲಿಲ್ಲ ಅಂದ್ರೆ ಮುಂದಿನ ಜನಾಂಗ ಕೂಡ ಇದು ಕಂಟಿನ್ಯೂ ಇರ್ತೈತೆ, ನಮ್ಮ ನಿಮ್ಮ ಮಧ್ಯೆ ಇರ್ತಕ್ಕಂಥ ಡಿಸ್ಪ್ಯೂಟ್ ಅಂತ ಅವ್ರು ಹೇಳ್ಯಾರ.
ಹೇಳಿದ್ದಾರೆ, ಯಾರಿಗೆ ನೋವಾಗುವ ರೀತಿಯ ಮಾತುಗಳು ರಾಜಕಾರಣದಲ್ಲಿ ಇರಬಾರ್ದು, ಯಾರೇ ಆಗಲಿ. ವೈಯಕ್ತಿಕವಾದ ಈ ಹರ್ಟ್ ಆಗ್ತಕ್ಕಂಥ ವಿಚಾರಗಳಲ್ಲಿ ಒಬ್ಬ ರಾಜಕಾರಣಿ ಮಾತುಗಳು ಸಾರ್ವಜನಿಕದಲ್ಲಿ ಚರ್ಚೆ ಆಗ್ತವೆ. ಅದು ಆ ಇತಿಮಿತಿಗಳನ್ನ ಅರಿತು ನಾವು ರಾಜಕಾರಣಿಗಳು ಮಾತಾಡಬೇಕು. ಅದನ್ನ ಯಾಕೋ ಮಿತಿ ಮೀರಿ ನಮ್ಮ ಯತ್ನಾಳ್ ಅವರು ಮಾತಾಡಿದ್ದಾರೆ, ತಪ್ಪು ಹುಟ್ಟಿದ್ರೆ ಇವೆಲ್ಲ ಸರಿಯಾದದ್ದು ಮಾತುಗಳಲ್ಲ. ಏನೇ ಇಲ್ಲ, ಮುಂಜಾನೆ ಎದ್ದ ಕೂಡಲೇ ಮುಸ್ಲಿಮ್ಸ್. ಅವರು ಮುಸ್ಲಿಮ್ಸ್ ಇಲ್ಲ ಅಂದ್ರೆ ಇವ್ರು ಅಧಿಕಾರಕ್ಕೆ ಬರಲ್ಲ, ಇವ್ರು ಸಾಧ್ಯನೇ ಇಲ್ಲ. ಮುಂಜಾನೆ ಎದ್ದ ಕೂಡಲೇ ಕಾಂಗ್ರೆಸ್ ಅವರು ಮುಸ್ಲಿಂ ಹಿಡ್ಕೊಂಡಿದ್ದಾರೆ, ಮುಸ್ಲಿಂ ಹಿಡ್ಕೊಂಡಿದ್ದಾರೆ ಅನ್ನೋದು ಓಟ್ ತಗೊಳ್ಳೋದು. ಈ ಓಟಿನ ರಾಜಕಾರಣಕ್ಕೆ ಬಹುಸಂಖ್ಯಾತನ ಒಂದು ಗೂಡಿಸಾಕ ಮುಸ್ಲಿಮ್ಸ್ ನಮ್ಮ ಮೇಲೆ ಎತ್ತಿ ಕಟ್ಟೋದು. ಬರೀ ಹಿಂದೂಗಳಲ್ಲಿ ಆಯ್ತಪ್ಪ, ಹಿಂದೂಗಳಲ್ಲಿ ದಲಿತರ ಮೇಲೆ ಈ ದಿನಂಪ್ರತಿ ನಡೀತಾ ಇದ್ದಾವಲ್ಲ, ಅವ್ರು ಹಿಂದೂ ಧರ್ಮದಾಗಿಲ್ಲ, ರೋಷ್ ಹೋಗಿದ್ದಾರೆ. ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥ ಈ ಮೂಢನಂಬಿಕೆ, ಇವ್ರು ಮಾಡ್ತಕ್ಕಂಥ ವಿಚಾರಗಳಲ್ಲಿ ದಲಿತರು ನೊಂದುಕೊಂಡಿದ್ದಾರೆ. ಇಷ್ಟು ವರ್ಷಗಳಲ್ಲಿ ನಾವು ಹಿಂದೂ ಹಿಂದೂಗಳಂದ್ರು ನಮಗೆ ಮಂದಿರದಲ್ಲಿ ಜಾಗ ಇಲ್ಲ, ಬದುಕಿನಲ್ಲಿ ನಮ್ಮನ್ನೊಂದು ಬೇರೆ ಇಟ್ಟಿದ್ದಾರೆ. ನಾನು ಹಿಂದೂ ಅಂದ್ರು ನಾನು ಬೇರೆ. ವರ್ಣಾಶ್ರಮ ಧರ್ಮವನ್ನು ಹೇರಿ ಹೇರಿ ಇವತ್ತು ಹಿಂದೂಗಳಲ್ಲಿ ನಾವು ಹಿಂದೂಗಳು ಹೌದೋ ಅಲ್ಲೋ ಅಂತಕ್ಕಂಥ ಪ್ರಶ್ನೆ ದಲಿತರು ಕೇಳ್ತಾ ಇದ್ದಾರೆ ಇವತ್ತಿನ ಯುವಕ. ಅದಕ್ಕೆ ಹಿಂದೂಗಳಲ್ಲಿ ಉತ್ತರ ಇದೆನಾ? ಹಿಂದೂಗಳ ಬಗ್ಗೆ ಇವತ್ತು ಯಾವತ್ತು ಮಾತಾಡಿದ್ದಾರೆ? ದಲಿತರದ್ದು ಎಷ್ಟೋ ಮರ್ಯಾದೆ ಹತ್ಯೆ ಕೇಸ್ಗಳಾಗ್ತದ, ಮರ್ಡರ್, ಮಕ್ಕಳನ್ನೇ ಮರ್ಡರ್ ಮಾಡ್ತಕ್ಕಂಥದ್ದು, ತಂದೆನೆ ಮಗಳನ್ನು ಕೊಲ್ತಕ್ಕಂಥದ್ದು ಆಗ್ತಾ ಇದೆ. ಇದು ಹಿಂದೂ ಧರ್ಮದ ಬಗ್ಗೆ ಇವ್ರು ಏನ್ರ ಮಾತನಾಡ್ತಾರ? ಇವರು ಬರೀ ಮುಂಜಾನೆ ಎದ್ದ ಕೂಡಲೇ ಮುಸ್ಲಿಮ್ಸು ಮುಸ್ಲಿಮ್ಸು, ಅದರಿಂದ ಓಟ್ ತಗೋಬೇಕು, ಬಹುಸಂಖ್ಯಾತರ ಓಟ್ ತಗೋಬೇಕಂತೇಳಿ ಇಡೀ ರಾಜ್ಯಾದ್ಯಂತ ಘರ್ಷಣೆಗಿಳಿಸ್ಬಿಟ್ಟಿದ್ದಾರೆ.
ಮಂಗಳೂರಲ್ಲಿ ಏನಾಗಿತ್ತು? ಅವನೊಬ್ಬನ ಯಾರೋ ಇವ್ನು ಮರ್ಡರ್ ಮಾಡಿ ಜೈಲ್ನಾಗಿದ್ದ, ಅವ್ರು ಇವ್ನು ಮರ್ಡರ್, ಅದನ್ನು ಓದ್ ಹಿಂದಕ್ಕೆ ಯಾಕೆ ಹಚ್ಚೋದು ಅದನ್ನ?
ಗೃಹ ಸಚಿವರಲ್ಲಿ ಬಂದ್ಮೇಲೆ ಮುಸ್ಲಿಮ್ಸ್ ಅಷ್ಟ ಶಾಂತಿ ಸಭೆ ಮಾಡೋದು.
ಶಾಂತಿ ಸಭೆ ಕರೆದಿರ್ತಾರೆ, ಏನ್ ತಪ್ಪಿದೆ? ಇದು ಎಲ್ಲ ಅವನ್ ಮರ್ಡರ್ ಮಾಡ್ತಾನೆ, ಇವನ್ ಮರ್ಡರ್ ಮಾಡಿರ್ತಾರೆ. ಇದನ್ನ ಓದ್ಕಾರೆ ಜಾತಿಗೆ ಧರ್ಮಕ್ಕೆ ಹಚ್ಚೋದ?
ಅಂದ್ರೆ ವೈಯಕ್ತಿಕ ದ್ವೇಷನ ಧರ್ಮಕ್ಕೆ
ಧರ್ಮಕ್ಕೆ ಯಾಕೆ ಹಚ್ಚೋದು ಅದನ್ನ? This is bad. ಈ ದೇಶ ಎಲ್ಲಿ ಯಾವ ಸ್ಥಿತಿಗೆ ಒಯ್ಬೇಕತ್ತೀರಿ ನೀವು ನಿಮ್ಮ ಅಧಿಕಾರ ಲಾಲಸೆಗಾಗಿ? ಮುಂಜಾನೆ ಎದ್ದ ಕೂಡಲೇ ಮುಸ್ಲಿಂ ಜೋಡಿ ಕಾಂಗ್ರೆಸ್, ಮುಸ್ಲಿಂ ಜೋಡಿ ಕಾಂಗ್ರೆಸ್. ನಾನು ಹಿಂದೂ ಅದೀನಪ್ಪ, ನಾನು ಎಷ್ಟು ಅನುಭವಿಸ್ತೀನಿ ಗೊತ್ತಾ? ನನ್ನ ಜನಾಂಗ ಎಷ್ಟು ಅನುಭವಿಸ್ತಾ ಇದೆ ಗೊತ್ತಾ? ಇದಕ್ಕೆ ಇವ್ರದ್ದೇನೋ ಉತ್ತರ ಇದೆ? ಯಾಕೆ ಇವ್ರು ಹಿಂದೂಗಳಾಗಿರ್ಬೇಕನ್ನುವಂಥ ಪ್ರಶ್ನೆ ನಮ್ಮ ಯುವಕರು ಕೇಳ್ತಾ ಇದ್ದಾರೆ. ಇದು ನಮ್ದೇ ಧರ್ಮ, ಇದು ಈ ಧರ್ಮದಲ್ಲಿ ಇದ್ದೀವಿ, ನಮ್ಮನ್ನ ಎಷ್ಟು ಮಟ್ಟಿಗೆ ಅಪ್ಕೊಂಡಿದ್ದಾರೆ ಅಂತಕ್ಕಂಥ ಪ್ರಶ್ನೆ ನಾನು ಹೋದಲ್ಲಿ ಹೋದಲ್ಲೆಲ್ಲ ನಮ್ಮ ಯುವಕರು ನನ್ನ ಕೇಳ್ತಾ ಇದ್ದಾರೆ. ಏನು ಉತ್ತರ ಕೊಡ್ಲಿಲ್ಲ ನಾನು? ಇದ್ರ ಬಗ್ಗೆ ಬಾಯ್ ಬಿಡ್ತಾರೆ ಇವ್ರು ಯಾರಾದ್ರು? ಈ ನೋವನ್ನು ಎಷ್ಟು ವರ್ಷದಿಂದ ಅಡಗಿಸ್ಕೊಂಡು ನಾವು ಬದುಕಬೇಕು ನಮ್ಮ ಜನಾಂಗ ಅಂತ ಕೇಳ್ತಾ ಇದ್ದಾರೆ. ನಾನು
ಅಲ್ಲ, ಬಿಜೆಪಿ ಮಾತ್ರ ಹಂಗೆ ಆಗ್ತಾ ಇದೆ, ಎಲ್ಲಾ ಪಕ್ಷದಿಂದ ಹಂಗೆ.
ಹಿಂದೂ ಧರ್ಮದ ಬಗ್ಗೆ ಹೇಳ್ತಾ ಇದ್ದೀನಿ ರೀ. ಹಿಂದುತ್ವ ಹಿಂದುತ್ವ ಮುಸಲ್ಮಾನರು ಅಂತೇಳಿ ಅಡ್ಡಾಡ್ತಾರಲ್ಲ, ಹಿಂದುತ್ವದಲ್ಲಿ ಇರ್ತಕ್ಕಂಥ ಸೈನಿಕತೆ ಜಾತಿಗಳ ಬಗ್ಗೆ ಏನ್ ಮಾತಾಡ್ತಾರೆ ಇವರು? ವರ್ಣಾಶ್ರಮ ಧರ್ಮದ ಬಗ್ಗೆ ಏನ್ ಮಾತಾಡ್ತಾರೆ? ಎಷ್ಟೋ ದಲಿತರ ಹತ್ಯೆಗಳಾಗ್ತವೆ, ಯಾವತ್ತಾದ್ರೂ ಹಿಂದೂಗಳು ಇವ್ರು ಹೋಗಿದ್ದಾರ ಇವರು? ಇವೆಲ್ಲ ರಾಜಕಾರಣ ಇವ್ರದ್ದೆಲ್ಲ.
ಇನ್ನೊಂದು ಹೇಳ್ಬೇಕು.